ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಈ ಒಂದು gruhalakshmi ಯೋಜನೆದು ಒಂದು 3-4 ತಿಂಗಳುಗಳಿಂದ ಈ ಒಂದು ಹಣ ಜಮಾ ಆಗಿರಲಿಲ್ಲ, ಈ ಒಂದು ಮಹಿಳೆಯರಿಗೆ ಹಣ ಜಮಾ ಆಗಿರಲಿಲ್ಲ. ಆ ಕಾರಣದಿಂದ ಸ್ನೇಹಿತರೆ, ಈ ಒಂದು Lakshmi hebbalkar ಅವರು ಏನಿದ್ದಾರೆ, ಸಚಿವೆ ಆಗಿರುವಂಥ Lakshmi hebbalkar ಅವರು ಒಂದು ಸ್ಪಷ್ಟವಾದ ಒಂದು ಮಾಹಿತಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಇವಾಗ 3-4 ತಿಂಗಳುಗಳಿಂದ ಈ ಒಂದು ಹಣ ಯಾರಿಗೆಲ್ಲ ಈ ಒಂದು ಮಹಿಳೆಯರಿಗೆ ಜಮಾ ಆಗಿಲ್ಲ gruhalakshmi ಯೋಜನೆದು, ಅದು ಎಲ್ಲದೂ ಕೂಡ ಒಟ್ಟಿಗೆನೇ ಜಮಾ ಆಗುತ್ತೆ, ಎಲ್ಲರ ಒಂದು ಅಕೌಂಟ್ಗೆ ಒಟ್ಟಿಗೆನೇ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾದ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಈ ಒಂದು ಕೆಲವೊಬ್ಬರಿಗೆ 3 ತಿಂಗಳುಗಳ ಕಾಲ, 3 ತಿಂಗಳಿಂದ ಒಂದು ಹಣ ಬಂದಿಲ್ಲ ಅಂಥವ್ರಿಗೆ ಒಂದು 6,000 ರೂಪಾಯಿನ ಕೊಡ್ತಾರೆ, 6,000 ರೂಪಾಯಿನ ಹಾಕ್ತೀವಿ. ಅದೇ ರೀತಿಯಾಗಿ ಒಂದು 4 ತಿಂಗಳಿಂದ ಯಾರಿಗೆಲ್ಲ ಬಂದಿಲ್ಲ 4 ಕಂತಿನ ಹಣ, ಅಂಥವ್ರಿಗೆ ಒಂದು 8,000 ರೂಪಾಯಿ ಹಣನೂ ಕೂಡ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದನ್ನು Lakshmi hebbalkar ಅವರು ಸ್ಪಷ್ಟವಾದ ಒಂದು ಮಾಹಿತಿ ಮುಖಾಂತರ ಜನರಿಗೆ ತಲುಪಿಸಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ಸುಳ್ಳು ವದಂತಿಗಳನ್ನ ಹಬ್ಬಿಸ್ತಾ ಇದ್ರು. ಅಂದರೆ ಈ ಒಂದು gruhalakshmi ಯೋಜನೆನ ನಿಲ್ಲಿಸ್ಬಿಟ್ಟಿದ್ದಾರೆ, ಇನ್ನು ಆ ಒಂದು ಹಣ ಬರೋದಿಲ್ಲ, ಈ ಒಂದು ಲೋಕಸಭಾ ಚುನಾವಣೆ ಆದ ನಂತರದಲ್ಲಿ ಈ ಒಂದು ಹಣ ಯಾರಿಗೂ ಕೂಡ ಬರೋದಿಲ್ಲ ಅಂತ ಸುಳ್ಳು ಒಂದು ಸುದ್ದಿಗಳನ್ನ ಎಲ್ಲ ಕಡೆನೂ ಕೂಡ ಹರಡ್ತಾ ಬರ್ತಾ ಇದ್ರು. ಬಟ್ ಆದರೆ ಇದಕ್ಕೆಲ್ಲ ಈ ಒಂದು ಸ್ಪಷ್ಟವಾದ ಒಂದು ಮಾಹಿತಿನ ಈ ಒಂದು ಜನರಿಗೆ Lakshmi hebbalkar ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, ಈ ಒಂದು ಹಲವಾರು ಜನ ಅಂದರೆ ಈ ಒಂದು ಮಹಿಳೆಯರು ಏನಿದ್ದಾರೆ ಅವ್ರಿಗೆ 2,000 ರೂಪಾಯಿ ಹಣ, ಅಂದರೆ ಒಂದು ತಿಂಗಳಲ್ಲಿ 2,000 ರೂಪಾಯಿ ಹಣ ಸಿಕ್ತು ಅಂತಂದರೆ ಒಂದು ಏನಕ್ಕಾದ್ರೂ ಕೂಡ ಯೂಸ್ ಆಗುತ್ತೆ, ಮನೆ ಖರ್ಚಿಗಾಗಿರ್ಬೋದು, ಬೇರೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಇದೊಂದು ಈ ಒಂದು ಯೋಜನೆಗಳಲ್ಲಿ ಈ ಒಂದು gruhalakshmi ಯೋಜನೆ ಏನಿದೆ, ಇದು ತುಂಬಾ ಒಂದು ಅದ್ಭುತವಾದ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಬಟ್ ತುಂಬ ಜನರು ಹೇಳ್ತಾರೆ 2,000 ರೂಪಾಯಿ ಕೊಡೋದ್ರಿಂದ ಸೋಮಾರಿಗಳಾಗ್ಬಿಡ್ತಾರೆ, ಅವರು ಕೆಲಸ ಮಾಡಲ್ಲ, ಹಾಗೆ ಹೀಗೆ ಅಂತ. 2,000 ರೂಪಾಯಿಲಿ ಯಾವುದನ್ನು ಕೂಡ ನಿಭಾಯಿಸೋಕ್ಕಾಗೋದಿಲ್ಲ. ಈ ಒಂದು ಮನೇನ ನಿಭಾಯಿಸ್ಬೇಕಂದ್ರೆ ಮಿನಿಮಮ್ ಅಂದ್ರೂ ಕೂಡ 15,000 ಬೇಕಾಗುತ್ತೆ ಸ್ನೇಹಿತರೆ. 15,000 ರೂಪಾಯಿ ಇಲ್ಲದೇ ಯಾವುದೇ ಕಾರಣಕ್ಕೂ ನಿಭಾಯಿಸೋಕ್ಕಾಗೋದಿಲ್ಲ. ಈ ಒಂದು 2,000 ರೂಪಾಯಿ ಕೊಟ್ಟಿದ್ದ ತಕ್ಷಣವೇ ಈ ಒಂದು ಜನರೆಲ್ಲ ಸೋಮಾರಿಗಳಾಗೋದಿಲ್ಲ, ಅಥವಾ ಈ ಒಂದು 2,000 ರೂಪಾಯಿನೇ ಇಡೀ ತಿಂಗಳೆಲ್ಲ ಮೇಂಟೈನ್ ಮಾಡೋದಕ್ಕೂ ಆಗೋದಿಲ್ಲ. ಇದೆಲ್ಲ ಸುಳ್ಳು. ಅದೇ ರೀತಿಯಾಗಿ ನಾನಿಲ್ಲಿ ಯಾವುದೇ ಒಂದು ಪಕ್ಷದ ಪರವಾಗಿ ನಾನಿಲ್ಲಿ ಮಾತಾಡ್ತಾ ಇಲ್ಲ, ಬಟ್ ಜನರಿಗೆ ಉಪಯೋಗ ಆಗುವಂಥ ಒಂದು ಯೋಜನೆ ಇರಬೇಕಾದ್ರೆ ಅದನ್ನು ನಾನು ಹೇಳಲೇಬೇಕಾಗುತ್ತೆ. ಅದು ಯಾವುದೇ ಪಕ್ಷ ಆಗಿರ್ಬೋದು, ಏನೇ ಆಗಿರ್ಬೋದು, ಇದರಿಂದ ಜನರಿಗೆ ಯೂಸ್ ಆಗ್ತಾ ಇರೋದಂತೂ ಖಂಡಿತ. ಯಾಕಂತಂದರೆ ನಾನು ತುಂಬ ಜನರ ಹತ್ರ ಮಾತಾಡ್ಸಿದ್ದೀನಿ, ಮಹಿಳೆಯರ ಹತ್ರ. ಅದೇ ರೀತಿಯಾಗಿ ಈ ಒಂದು 3 ತಿಂಗಳು ಅಥವಾ 4 ತಿಂಗಳಿನ ಕಂತು ಯಾಕೆ ಬರಲಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾದ ಒಂದು ಮಾಹಿತಿ ಮುಖಾಂತರ ಹೇಳಿದ್ದಾರೆ ಸ್ನೇಹಿತರೆ. ಅದೇನಂತಂದರೆ, ಒಂದು ತಿಂಗಳಲ್ಲಿ ಅಂದರೆ ಒಂದು ಕಂತಿನ ಹಣ ಈ ಒಂದು ಕರ್ನಾಟಕದಲ್ಲಿ ಎಲ್ಲರಿಗೂ ಕೂಡ ಡೆಪಾಸಿಟ್ ಮಾಡಬೇಕಂದ್ರೆ 3,000 ಕೋಟಿ ಬೇಕಾಗುತ್ತೆ. ಅಂದರೆ 3,000 ಕೋಟಿನ ಡೆಪಾಸಿಟ್ ಮಾಡಬೇಕಾಗುತ್ತೆ ಎಲ್ಲ ಮಹಿಳೆಯರಿಗೆ. ಹಾಗಾಗಿ ಈ ಒಂದು 15ನೇ ತಾರೀಕಿಂದ ನಾವೇನಾದ್ರೂ ಕೂಡ ಒಂದು ಹಣನ ಡೆಪಾಸಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಮುಂದಿನ ಕಂತಿನ ಹಣ ಬಂದಿರುತ್ತೆ, ಮುಂದಿನ ಕಂತಿನ ಹಣನ ಹಾಕಬೇಕಾಗುತ್ತೆ. ಅದಕ್ಕೂ ಕೂಡ ನಾವೆಲ್ಲರೂ ಕೂಡ ಪ್ರಿಪೇರ್ ಆಗಿರಬೇಕಾಗುತ್ತೆ. ನೆಕ್ಸ್ಟ್ ಈ ಮಂತು ಹಣನ ನಾವು ಜಮಾ ಮಾಡಿದ ತಕ್ಷಣವೇ ನೆಕ್ಸ್ಟ್ ಮಂತಿಗೆ ನಾವು ಪ್ರಿಪೇರ್ ಆಗಿರಬೇಕಾಗುತ್ತೆ. ಆ ಕಾರಣದಿಂದ ಸ್ವಲ್ಪ ತಡ ಆಗಿದೆ ಅಷ್ಟೇ. ಖಂಡಿತವಾಗ್ಲೂ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಯಾವುದೇ ರೀತಿಯಾದ gruhalakshmi ಹಣನ ನಿಲ್ಲಿಸಿಲ್ಲ, ಈ ಒಂದು ಯೋಜನೆನ ಸ್ಟಾಪ್ ಮಾಡಿಲ್ಲ. ಎಲ್ಲರೂ ಕೂಡ ಯಾರು ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಸ್ಪಷ್ಟವಾದ ಒಂದು ಮಾಹಿತಿನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ನನಗೆ ತುಂಬಾ ಖುಷಿ ಆಯ್ತು. ಯಾಕಂದರೆ ಎಲ್ರಿಗೂ ಕೂಡ ಒಂದು ವದಂತಿಗಳು ಬರ್ತಾ ಇತ್ತು. ಅಂದರೆ ಈ ಒಂದು gruhalakshmi ಯೋಜನೆನ ಲೋಕಸಭಾ ಚುನಾವಣೆ ಆದ ನಂತರದಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ, ಹಾಗಾಗಿ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ, ಇನ್ನು ಮುಂದೆ ಬರೋದೇ ಇಲ್ವೇನೋ ಹಣ ಅಂತ ಹೇಳ್ಬಿಟ್ಟು ತುಂಬ ಜನರು ಕೂಡ ಮಾತಾಡ್ತಾ ಇದ್ರು. ಬಟ್ ಅದಕ್ಕೆಲ್ಲ ಇವಾಗ ಒಂದು ಸ್ಟಾಪ್ ಆಗಿದೆ. ಆ ರೀತಿಯಾಗಿ ಮಾತಾಡೋದೆಲ್ಲ ಒಂದು ಸ್ಟಾಪ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಒಂದು ಅಭಿಪ್ರಾಯ. ಅದೇ ರೀತಿಯಾಗಿ ಈ ಒಂದು 2000 ರೂಪಾಯಿ ಏನಿದೆ ಅಂದರೆ, ನಾವಿವತ್ತು ಥಿಂಕ್ ಮಾಡೋದೇನಂತಂದರೆ, ನಾವು ಸ್ವಲ್ಪ ದೊಡ್ಡ ಲೆವೆಲಿಗೆ ಥಿಂಕ್ ಮಾಡ್ತೀವಿ, ನಮ್ಮ ಲೆವೆಲಿಗೆ ಥಿಂಕ್ ಮಾಡ್ತೀವಿ. ಬಟ್ ಅದೇ ರೀತಿಯಾಗಿ ಒಂದು 2000 ರೂಪಾಯಿ ಹಣದಲ್ಲಿ ಒಂದು ತುತ್ತು ಊಟ ಮಾಡುವಂಥ ಎಷ್ಟೋ ಕುಟುಂಬಗಳಿದ್ದಾವೆ, ಬಡ ಕುಟುಂಬಗಳು. ಅದನ್ನು ಕೂಡ ನಾವು ನೋಡಬೇಕಾಗುತ್ತೆ. ಈ ಒಂದು 2000 ರೂಪಾಯಿ ಅಂದಿದ ತಕ್ಷಣವೇ ಏನು ಗುರು 2000 ರೂಪಾಯಿ ಕೊಡ್ತಾ ಇದ್ದಾರೆ, ಅದು ಯಾವ ಕಡೆಗೂ ಸಾಲೋದಿಲ್ಲ, ಹಾಗೆ ಹೀಗೆ ಅಂತೆಲ್ಲ. ಸೊ ಅದು ಆ ರೀತಿಯಾಗಿ ಥಿಂಕ್ ಮಾಡೋದಕ್ಕಿಂತ ಇನ್ನೊಂದು ಬೇರೆ ಒಂದು ರೂಟಲ್ಲಿ ನೀವು ಥಿಂಕ್ ಮಾಡ್ಬೋದು. ಅಂದರೆ ಎಷ್ಟೋ ಜನರಿಗೆ ಈ ಒಂದು 2000 ರೂಪಾಯಿ ಅನ್ನೋದು ಏನಿದೆಯಲ್ವಾ, ಇದು ಎಷ್ಟೋ ಹೊತ್ತಿನ ಊಟ ಆಗ್ಬೋದು, ಎಷ್ಟೋ ಹೊತ್ತು ಊಟ ಮಾಡ್ಬೋದು, ಎಲ್ಲ ಮಕ್ಕಳು ಆ ಒಂದು ಕುಟುಂಬ ಊಟ ಮಾಡಿಕೊಂಡು ಆರಾಮಾಗಿರ್ಬೋದು. ಆ ರೀತಿಯಾದ ಕುಟುಂಬಗಳು ಇವತ್ತಿಗೂ ಕೂಡ ಇದೆ. ಅದನ್ನು ನೀವು ಥಿಂಕ್ ಮಾಡಬೇಕಾಗುತ್ತೆ. ಸೊ ನಾನು ಯಾವಾಗಲೂ ಕೂಡ ವಿಡಿಯೋ ಮಾಡಬೇಕಾದ್ರೆ ಹೇಳ್ತಾ ಇರ್ತೀನಿ. ಸೊ ದಯವಿಟ್ಟು ಕೂಡ ನೋಡಿ, ನಿಮ್ಮ ಒಂದು ಲೆವೆಲ್ಗೆ ನೀವು ಥಿಂಕ್ ಮಾಡಬೇಡಿ. ಈ ಒಂದು ಜಗತ್ತಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂಥ ಎಷ್ಟೋ ಬಡ ಕುಟುಂಬಗಳಿದೆ, ಅದನ್ನು ನೀವು ನೋಡಬೇಕಾಗುತ್ತೆ. ಅದನ್ನು ನೋಡಿ ಅದಾದ ನಂತರದಲ್ಲಿ ಮಾತಾಡಿ ಅಂತ ನಾನು ಎಷ್ಟೋ ಬಾರಿ ಹೇಳ್ತಾ ಬರ್ತಾ ಇರ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು gruhalakshmi ಯೋಜನೆದು ಈ ಒಂದು ಸುದ್ದಿ ಇಷ್ಟ ಆಗಿತ್ತು. ಇದೇ ರೀತಿಯಾದ ಒಂದು ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತಾ ಇರ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.